ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಪಾಪ ಸಿಸೇರಿಯನ್ ಮಾಡಿದ್ರೆ ಮಗು ಬದುಕ್ತಾ ಇತ್ತೇನೋ, ಆದ್ರೆ ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿಯ ಬೇಜವಾಬ್ದಾರಿಗೆ ಜಗತ್ತಿಗೆ ಬಾರದ ಕಂದಮ್ಮ ಕಣ್ಣು ಮುಚ್ಚಿದೆ. ಬೆಂಗಳೂರಿನ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಮಹಾ ಎಡವಟ್ಟೊಂದು ನಡೆದು ಹೋಗಿದೆ. ಚೊಕ್ಕಸಂದ್ರದ ದೇವಿಕಾ ಅನ್ನೋ ಮಹಿಳೆಗೆ ಒಂಬತ್ತು ತಿಂಗಳು ಪೂರ್ತಿಯಾಗಿತ್ತು. ಹನ್ನೆರಡು ದಿನದ ಬಳಿಕ ಡೆಲಿವರಿಗೆ ಡೇಟ್ ಕೊಡಲಾಗಿತ್ತು. ಡೇಟ್ ಮೀರದೆ ಸಿಸೇರಿಯನ್ ಮಾಡಿ ಎಂದು ಕುಟುಂಬಸ್ಥರು ಮನವಿ ಮಾಡಿಕೊಂಡ್ರು ಕೂಡ ಸರಿಯಾಗಿ ಸ್ಪಂದಿಸದ ಆಸ್ಪತ್ರೆಯ ಸಿಬ್ಬಂದಿಗಳಿಂದ ಇದೀಗ ಮಗು ಸಾವಿಗೀಡಾಗಿದ್ದು, ಕುಟುಂಬಸ್ಥರು ಆಸ್ಪತ್ರೆಯ ಮುಂದೆ ಆಕ್ರೋಶ ಹೊರಹಾಕಿದ್ದಾರೆ.
ಅಂತ ಇಟ್ಕೊಳ್ಳಿ ಹಾಸ್ಪಿಟ್ಲ್ ಹೆಸರನ್ನ.
ಇಲ್ಲ, ಗೌರ್ಮೆಂಟ್ ಹಾಸ್ಪಿಟಲ್ ಕ್ಯಾನ್ಸಲ್ ಮಾಡ್ಬಿಡಿ, ಎಲ್ಲ ಪ್ರೈವೇಟೇ ಮಾಡ್ಬಿಡಿ ಅಷ್ಟೇ, ದುಡ್ಡು ಕೊಟ್ರೆ ಎಲ್ಲ ಆಗುತ್ತೆ ಅಂತ.
ಕ್ಯಾನ್ಸಲ್ ಮಾಡ್ರಿ. ಗೌರ್ಮೆಂಟ್ ಹಾಸ್ಪಿಟ್ಲ್ ಹೆಸರು ಏನಕ್ಕೆ ಇಟ್ಟಿದ್ದೀರಾ? ನೇಮ್ ಚೇಂಜ್ ಮಾಡ್ರಿ. ಪ್ರೈವೇಟ್ ನಾವು ಲಂಚ ತಿನ್ನೋರು, ನಾವು ದರೋಡೆಕೋರರು ಅಂತ ಇಟ್ಕೊಳ್ಳಿ ಹಾಸ್ಪಿಟ್ಲ್ ಹೆಸರನ್ನ.
ಇಲ್ಲ, ಗೌರ್ಮೆಂಟ್ ಹಾಸ್ಪಿಟಲ್ ಕ್ಯಾನ್ಸಲ್ ಮಾಡ್ಬಿಡಿ, ಎಲ್ಲ ಪ್ರೈವೇಟೇ ಮಾಡ್ಬಿಡಿ ಅಷ್ಟೇ, ದುಡ್ಡು ಕೊಟ್ರೆ ಎಲ್ಲ ಆಗುತ್ತೆ ಅಂತ.
ಕ್ಯಾನ್ಸಲ್ ಮಾಡ್ರಿ. ಗೌರ್ಮೆಂಟ್ ಹಾಸ್ಪಿಟ್ಲ್ ಹೆಸರು ಏನಕ್ಕೆ ಇಟ್ಟಿದ್ದೀರಾ? ನೇಮ್ ಚೇಂಜ್ ಮಾಡ್ರಿ. ಪ್ರೈವೇಟ್ ನಾವು ಲಂಚ ತಿನ್ನೋರು, ನಾವು ದರೋಡೆಕೋರರು ಅಂತ ಇಟ್ಕೊಳ್ಳಿ ಹಾಸ್ಪಿಟ್ಲ್ ಹೆಸರನ್ನ.
ಪಾಪ ಭೂಮಿಗೆ ಬಾರದೆ ಕಣ್ಮುಚ್ಚಿದೆ ಕಂದಮ್ಮ. ವೈದ್ಯರ ಎಡವಟ್ಟಿನಿಂದ ಈ ರೀತಿಯಾದಂತಹ ಕೃತ್ಯವೊಂದು ನಡೆದು ಹೋಗಿದೆ. ಕೆಸಿ ಜನರಲ್ ಆಸ್ಪತ್ರೆಯ ಮಹಾ ಎಡವಟ್ಟು ಇದಾಗಿದೆ. ಪಾಪ ಸಿಸೇರಿಯನ್ ಮಾಡಿದ್ರೆ ಮಗು ಬದುಕ್ತಾ ಇತ್ತೇನೋ, ಆದ್ರೆ ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿಗಳು ಬೇಜವಾಬ್ದಾರಿ ತನಕ್ಕೆ ಜಗತ್ತನ್ನೇ ನೋಡಿದ ಕಂದಮ್ಮ ಈಗ ಕಣ್ಣು ಮುಚ್ಚಿದೆ. ಬೆಂಗಳೂರಿನ ಕೆಸಿ ಜನರಲ್ ಆಸ್ಪತ್ರೆಯ ಮಹಾ ಎಡವಟ್ಟು ಇದಾಗಿದೆ.
ಚೊಕ್ಕಸಂದ್ರದ ದೇವಿಕಾ ಅನ್ನೋ ಮಹಿಳೆಗೆ ಒಂಬತ್ತು ತಿಂಗಳು ಪೂರ್ತಿಯಾಗಿ ಹನ್ನೆರಡು ದಿನದ ಬಳಿಕ ಡೆಲಿವರಿ ಡೇಟ್ ಕೊಡಲಾಗಿತ್ತು. ಡೇಟ್ ಮೀರಿದೆ ಸಿಸೇರಿಯನ್ ಮಾಡಿ ಅಂತ ಕುಟುಂಬಸ್ಥರು ಮನವಿಯನ್ನ ಕೂಡ ಮಾಡಿದ್ದಾರೆ. ಆದ್ರೆ ಸರಿಯಾಗಿ ಆಸ್ಪತ್ರೆಯ ಸಿಬ್ಬಂದಿಗಳು ಮತ್ತು ವೈದ್ಯರು ಸ್ಪಂದಿಸಿಲ್ಲ. ಹೀಗಾಗಿ ಮಗು ಸಾವಿಗೀಡಾಗಿದೆ ಎಂದು ಕುಟುಂಬಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಮಾಡ್ಬಿಡಿ ಅಷ್ಟೇ, ದುಡ್ಡು ಕೊಟ್ರೆ ಎಲ್ಲ ಆಗುತ್ತೆ ಅಂತ.
ಗೌರ್ಮೆಂಟ್ ಹಾಸ್ಪಿಟ್ಲ್ ಹೆಸರು ಏನಕ್ಕೆ ಇಟ್ಟಿದ್ದೀರಾ? ನೇಮ್ ಚೇಂಜ್ ಮಾಡ್ರಿ. ಪ್ರೈವೇಟ್ ನಾವು ಲಂಚ ತಿನ್ನೋರು, ನಾವು ದರೋಡೆಕೋರರು ಅಂತ ಇಟ್ಕೊಳ್ಳಿ ಹಾಸ್ಪಿಟ್ಲ್.
ಕೋಲಾರದ ವಸತಿ ಶಾಲೆಗೆ ಭೇಟಿ ನೀಡಿದ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ಅವರು ಶಾಲೆಯಿಂದ ಹೊರ ಹೋಗುತ್ತಿದ್ದಂತೆ ಗೇಟ್ ಬಳಿ ಅಡ್ಡ ಕುಳಿತ ಮಕ್ಕಳು ಪ್ರತಿಭಟನೆ ನಡೆಸಿದ್ರು. ವಸತಿ ಶಾಲೆ ಭೇಟಿ ನಂತರ ಹೊರಡಲು ತಮ್ಮ ಹೊರಡುವಾಗ ತಮ್ಮನ್ನು ತಡೆದ ಮಕ್ಕಳ ಸಮಸ್ಯೆಯನ್ನ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ಹಾಗೂ ಸಂಸದ ಮುನಿಸ್ವಾಮಿ ಅವರು ಕಾರಿನಲ್ಲಿ ಆಲಿಸಿದ್ರು.
ಕೇಳು ಕೇಳು, ತಲೆ ತಗ್ಸಿ ಒಳಗಡೆ ಬಂದಿರೋದು ನಾನು. ನನ್ನ ಮಕ್ಕಳು, ನನ್ನ ಸಮಾಜದವರು ವಿದ್ಯಾರ್ಥಿ ಸಮೂಹನ ಶೌಚಾಲಯ ಇಳಿಸಿದೆ ಅಂತ ಹೇಳಿದ್ರೆ ಇಡೀ ಶಿಕ್ಷಣ ಸಂಸ್ಥೆ ಹಾಸ್ಟೆಲ್ನ ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿನೂ ತಲೆ ತಗ್ಸೋದು. ಒಂದ್ಸಾರಿ ಆದ್ಮೇಲೆ ಅದರದೇ ಆದಂಥ ಕಾನೂನು ತೊಡಕುಗಳಿರ್ತದೆ.
ಅದನ್ನ ತನಿಖೆ ಮಾಡ್ರಿ ಅಂತ ಹೇಳಿ
ಈಗ ನಿಮ್ಮ ಲೋಕಸಭಾ ಸದಸ್ಯರು ಅದ್ರ ಬಗ್ಗೆ ಆಫೀಸರ್ಗಳ ಹತ್ರ ಮಾತಾಡ್ತಾ ಇದ್ದಾರೆ. ಆದರೆ ಒಬ್ಬ ಲೋಕಸಭಾ ಸದಸ್ಯ ಹೇಳಿದ ತಕ್ಷಣ ನ್ಯಾಯಾಧೀಶರು ಕೊಟ್ಟಾದ್ಮೇಲೆ ಕ್ರಮ ಜರುಗಿಸ್ತಾರೆ, ಕ್ರಮ ಜರುಗಿಸ್ತಾರೆ.
ಅವರು ರೀ ಎನ್ಕ್ವೈರಿ ಮಾಡ್ತಾರಪ್ಪ.
ಇಲ್ಲೇನು ಈಗ ನಾನು ಅರೆಸ್ಟ್ ಮಾಡಿದ್ದಾರೆ, ಏ ಬಿಟ್ಬಿಡ ಅಂದ್ರೆ ಬಿಟ್ಬಿಡೋದು ಅಲ್ಲ. ಅದನ್ನು ಕಲಿಬೇಕಾಗಿದೆ, ಓದಬೇಕಾಗಿದೆ. ನೀವು ಕಾನೂನುಗಳು ಏನು ಹೇಳ್ತದೆ, ಏನನ್ನ ಕ್ರಮ ಜರುಗಿಸ್ತದೆ, ನಿಮ್ಗೇನು ನೋವು ಅನ್ಸಿದೆ ಹೇಳಿದ್ದೀರಾ, ಅಧಿಕಾರಿಗಳಿಗೆ ಗೊತ್ತಾಗಿದೆ.
ನಮಗೂ ನೋವಾಗಿದೆ.
ಸಿ ಒನ್ ಇಲ್ಲಿ ಇದ್ದಾರೆ, ಇದು ನಿಮ್ಮ ಜೊತೆಲಿ ಮಾತಾಡಿದ್ದೀವಿ. ನೀವೇನು ಊಟ ಕೊಡ್ಲಿಲ್ಲ, ಹಾಲಿಗೆ ನೀರು ಹಾಕ್ತಾ ಇದ್ರು, ಊಟನ ಕೊಟ್ಟಿಲ್ಲ, ಇನ್ಯಾರೋ ಮುನಿಯಪ್ಪ ಅದಾಗ್ಲಿಲ್ಲ. ಕೇಳು ಕೇಳು,
ಒಂದ್ ನಿಮಿಷ ಸುಮ್ಮನೆ ಇರಪ್ಪ.
ತಲೆ ತಗ್ಸಿ ಒಳಗಡೆ ಬಂದಿರೋದು ನಾನು.
ಬೆಂಗಳೂರಿನಲ್ಲಿ ಸರಣಿ ಐಎನ್ಎ ದಾಳಿ ವಿಚಾರವಾಗಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆಯನ್ನ ನೀಡಿದ್ರು. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಐಎನ್ಎ ಎಲ್ಲ ಕಡೆ ಆಕ್ಟಿವ್ ಆಗಿದೆ, ಬೇರೆ ಬೇರೆ ಕಡೆಗಳಿಂದ ಅವರಿಗೆ ಮಾಹಿತಿ ಸಿಗ್ತಾ ಇದೆ, ಆ ಮಾಹಿತಿಗಳ ಆಧಾರದ ಮೇಲೆ ದಾಳಿ ನಡೆಸ್ತಾ ಇದ್ದಾರೆ ಎಂದು ಹೇಳಿದ್ರು.
ಐಡೆಂಟಿಫೈ ಮಾಡ್ತಾನೆ ಇರ್ತಾರೆ. ಯಾರಾದರೂ ಅವಾಗ ಇಲ್ಲಿ ಬಂದು ಇಲ್ಲಿ ಬೆಂಗಳೂರು ಚೆನ್ನಾಗಿದೆ ಅಂತ ಹೇಳಿ ಬೆಂಗಳೂರಲ್ಲಿ ಇದ್ಬಿಟ್ರೆ ಅಂಥವ್ರ ಮಾಹಿತಿ ಸಿಕ್ಕಿದಾಗ ಅವರು ಬಂದು ರೇಡ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡೋ ಕೆಲಸ ಮಾಡ್ತಾರೆ. ಇಲ್ಲೇ ಇಲ್ಲೇ ಅವರು ಸೌತಿಗೆ ಬೆಂಗಳೂರಿನಲ್ಲಿ ಒಂದು ಕಚೇರಿನೂ ಮಾಡಿದ್ದಾರೆ. ಅವರಿಗೆ ಏನೇನು ಮಾಹಿತಿ ಬರುತ್ತೋ ಅದು ನಮ್ಮ ಹತ್ರ ಕೆಲವು ಶೇರ್ ಮಾಡ್ತಾರೆ, ಕೆಲವು ಶೇರ್ ಮಾಡೋದಿಲ್ಲ. ಹಾಗಾಗಿ ಅವ್ರ ಕೆಲಸ ಅವ್ರು ಮಾಡ್ತಾರೆ.
ಬೆಂಗಳೂರಲ್ಲಿ ಆ ಥರದೊಂದು ಚಟುವಟಿಕೆಗಳು ಈ ಸೀಕ್ರೆ ಸೇಫು ಅನ್ನುವಂಥ ಸ್ಲೀಪರ್ ಸೆಲ್ಗಳು.
ಇರ್ಬೋದು, ಅದೇನು ಯಾವಾಗಲೂ ಕೂಡ ಸ್ಲೀಪರ್ ಸೆಲ್ಸ್ ಅಂತ ಹೇಳಿ ಐಡೆಂಟಿಫೈ ಮಾಡ್ತಾನೆ ಇರ್ತಾರೆ. ಯಾರಾದರೂ ಅವಾಗ ಇಲ್ಲಿ ಬಂದು ಇಲ್ಲಿ ಬೆಂಗಳೂರು ಚೆನ್ನಾಗಿದೆ ಅಂತ ಹೇಳಿ ಬೆಂಗಳೂರಲ್ಲಿ ಇದ್ಬಿಟ್ರೆ ಅಂಥವ್ರ ಮಾಹಿತಿ ಸಿಕ್ಕಿದಾಗ ಅವರು ಬಂದು ರೇಡ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡೋ ಕೆಲಸ ಮಾಡ್ತಾರೆ. ಇಲ್ಲೇ ಇಲ್ಲೇ ಅವರು ಸೌತಿಗೆ ಬೆಂಗಳೂರಿನಲ್ಲಿ ಒಂದು ಕಚೇರಿನೂ ಮಾಡಿದ್ದಾರೆ. ಅವರಿಗೆ ಏನೇನು ಮಾಹಿತಿ ಬರುತ್ತೋ ಅದು ನಮ್ಮ ಹತ್ರ ಕೆಲವು ಶೇರ್ ಮಾಡ್ತಾರೆ, ಕೆಲವು ಶೇರ್ ಮಾಡೋದಿಲ್ಲ. ಹಾಗಾಗಿ ಅವ್ರ ಕೆಲಸ ಅವ್ರು ಮಾಡ್ತಾರೆ.
ಬೆಂಗಳೂರಲ್ಲಿ ಆ ಥರದೊಂದು ಚಟುವಟಿಕೆಗಳು ಈ ಸೀಕ್ರೆ ಸೇಫು ಅನ್ನುವಂಥ ಸ್ಲೀಪರ್ ಸೆಲ್ಗಳು.
ಇರ್ಬೋದು, ಅದೇನು ಯಾವಾಗಲೂ ಕೂಡ ಸ್ಲೀಪರ್ ಸೆಲ್ಸ್ ಅಂತ ಹೇಳಿ ಐಡೆಂಟಿಫೈ ಮಾಡ್ತಾನೆ ಇರ್ತಾರೆ. ಯಾರಾದರೂ ಅವಾಗ ಇಲ್ಲಿ ಬಂದು ಇಲ್ಲಿ ಬೆಂಗಳೂರು ಚೆನ್ನಾಗಿದೆ ಅಂತ ಹೇಳಿ ಬೆಂಗಳೂರಲ್ಲಿ ಇದ್ಬಿಟ್ರೆ ಅಂಥವ್ರ ಮಾಹಿತಿ ಸಿಕ್ಕಿದಾಗ ಅವರು ಬಂದು ರೇಡ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡೋ ಕೆಲಸ ಮಾಡ್ತಾರೆ. ಇಲ್ಲೇ ಇಲ್ಲೇ ಅವರು ಸೌತಿಗೆ ಬೆಂಗಳೂರಿನಲ್ಲಿ ಒಂದು ಕಚೇರಿನೂ ಮಾಡಿದ್ದಾರೆ. ಅವರಿಗೆ ಏನೇನು ಮಾಹಿತಿ ಬರುತ್ತೋ ಅದು ನಮ್ಮ ಹತ್ರ ಕೆಲವು ಶೇರ್ ಮಾಡ್ತಾರೆ, ಕೆಲವು ಶೇರ್ ಮಾಡೋದಿಲ್ಲ. ಹಾಗಾಗಿ ಅವ್ರ ಕೆಲಸ ಅವ್ರು ಮಾಡ್ತಾರೆ.
ಬೆಂಗಳೂರಲ್ಲಿ ಆ ಥರದೊಂದು ಚಟುವಟಿಕೆಗಳು ಈ ಸೀಕ್ರೆ ಸೇಫು ಅನ್ನುವಂಥ ಸ್ಲೀಪರ್ ಸೆಲ್ಗಳು.
ಇರ್ಬೋದು, ಅದೇನು ಯಾವಾಗಲೂ ಕೂಡ ಸ್ಲೀಪರ್ ಸೆಲ್ಸ್ ಅಂತ ಹೇಳಿ ಐಡೆಂಟಿಫೈ ಮಾಡ್ತಾನೆ ಇರ್ತಾರೆ. ಯಾರಾದರೂ ಅವಾಗ ಇಲ್ಲಿ ಬಂದು ಇಲ್ಲಿ ಬೆಂಗಳೂರು ಚೆನ್ನಾಗಿ ಇಲ್ಲೇ ಇಲ್ಲೇ ಅವರು ಸೌತಿಗೆ ಬೆಂಗಳೂರಿನಲ್ಲಿ ಒಂದು ಕಚೇರಿನೂ ಮಾಡಿದ್ದಾರೆ. ಅವರಿಗೆ ಏನೇನು ಮಾಹಿತಿ ಬರುತ್ತೋ ಅದು ನಮ್ಮ ಹತ್ರ ಕೆಲವು ಶೇರ್ ಮಾಡ್ತಾರೆ, ಕೆಲವು ಶೇರ್ ಮಾಡೋದಿಲ್ಲ. ಹಾಗಾಗಿ ಅವ್ರ ಕೆಲಸ ಅವ್ರು ಮಾಡ್ತಾರೆ.
ಬೆಂಗಳೂರಲ್ಲಿ ಆ ಥರದೊಂದು ಚಟುವಟಿಕೆಗಳು ಈ ಸೀಕ್ರೆ ಸೇಫು ಅನ್ನುವಂಥ ಸ್ಲೀಪರ್ ಸೆಲ್ಗಳು.
ಇರ್ಬೋದು, ಅದೇನು ಯಾವಾಗಲೂ ಕೂಡ ಸ್ಲೀಪರ್ ಸೆಲ್ಸ್ ಅಂತ ಹೇಳಿ ಐಡೆಂಟಿಫೈ ಮಾಡ್ತಾನೆ ಇರ್ತಾರೆ. ಯಾರಾದರೂ ಅವಾಗ ಇಲ್ಲಿ ಬಂದು ಇಲ್ಲಿ ಬೆಂಗಳೂರು ಚೆನ್ನಾಗಿದೆ ಅಂತ ಹೇಳಿ ಬೆಂಗಳೂರಲ್ಲಿ ಇದ್ಬಿಟ್ರೆ ಅಂಥವ್ರ ಮಾಹಿತಿ ಸಿಕ್ಕಿದಾಗ ಅವರು ಬಂದು ರೇಡ್ ಮಾಡಿ.
ಎಸ್ ಟಿ ಸೋಮಶೇಖರ್ ಹೋಗುದು ಬಿಡೋದು ಅವರಿಗೆ ಬಿಟ್ಟ ವಿಚಾರ ಎಂದು ಮಾಜಿ ಸಚಿವ ಬಿಸಿ ಪಾಟೀಲ್ ಹೇಳಿಕೆಯನ್ನ ನೀಡಿದ್ರು. ಈ ಬಗ್ಗೆ ಮಾತನಾಡಿದ ಅವರು, ಒಂದು ಪಕ್ಷದಲ್ಲಿ ಆಯ್ಕೆಯಾದ ಮೇಲೆ ಆ ಪಕ್ಷಕ್ಕೆ ನಾವು ಬದ್ಧರಾಗಿರಬೇಕು. ಹಿಂದೆ ನಾವು ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಬಂದಿದ್ದೇವೆ. ಹೀಗಾಗಿ ಈ ಪಕ್ಷದಲ್ಲಿ ಗೆದ್ದು ಆ ಪಕ್ಷದವರ ಜೊತೆ ಓಡಾಡುವುದು ಸರಿಯಲ್ಲ. ಇದು ಬಿಜೆಪಿಗೂ ಸಹ ಮುಜುಗರ ಉಂಟು ಮಾಡುತ್ತೆ ಎಂದು ಹೇಳಿದರು.
ಇರೋದು ಆ ಪಕ್ಷದವ್ರ ಜೊತೆ ಓಡಾಡೋದು ಭಾರತೀಯ ಜನತಾ ಪಕ್ಷ. ಈಗ ಅವ್ರು ಹೋಗೋದು ಬಿಡೋದು ಅವ್ರಿಗೆ ಬಿಟ್ಟಂತ ವಿಷಯ. ಈಗ ಒಂದು ಪಕ್ಷದಿಂದ ಆಯ್ಕೆಯಾಗಿ ಬಂದ ಮೇಲೆ ಈ ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿರ್ಬೇಕು. ಇಲ್ಲ, ನಾವು ಹಿಂದೆ ರಾಜೀನಾಮೆ ಕೊಟ್ಟು ಬಂದ್ವಿ, ನಾವು ಕೂಡ ಅವ್ರ ಜೊತೆಗೆ ಇದ್ಕೊಂಡು ಕಾಂಗ್ರೆಸ್ಗೆ ರಾಜೀನಾಮೆ ಕೊಟ್ಟು ಬಂದ. ಆ ರೀತಿ ರಾಜೀನಾಮೆ ಅವ್ರು ಕೊಡೋ ಇಂಗಿತ ಇತ್ತು ಅಂತ ಹೇಳಿದ್ರೆ ಕೊಡ್ ಕೊಡ್ಬೋದು, ಅವರ ಇದು ಒಳ್ಳೇದು. ಯಾಕೆಂದರೆ ಸುಮ್ಮನೆ ಆ ಪಕ್ಷದ ಈ ಪಕ್ಷದಲ್ಲಿರೋದು ಆ ಪಕ್ಷದವ್ರ ಜೊತೆ ಓಡಾಡೋದು ಭಾರತೀಯ ಜನತಾ ಪಕ್ಷಕ್ಕೆ ಒಂಥರ ಮುಜುಗರವನ್ನು ಉಂಟು ಮಾಡ್ತದೆ. ಈಗ ಅವ್ರು ಹೋಗೋದು ಬಿಡೋದು ಅವ್ರಿಗೆ ಬಿಟ್ಟಂತ ವಿಷಯ. ಈಗ ಒಂದು ಪಕ್ಷದಿಂದ ಆಯ್ಕೆಯಾಗಿ ಬಂದ ಮೇಲೆ ಈ ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿರ್ಬೇಕು. ಇಲ್ಲ, ನಾವು ಹಿಂದೆ ರಾಜೀನಾಮೆ ಕೊಟ್ಟು ಬಂದ್ವಿ, ನಾವು ಕೂಡ ಅವ್ರ ಜೊತೆಗೆ ಇದ್ಕೊಂಡು ಕಾಂಗ್ರೆಸ್ಗೆ ರಾಜೀನಾಮೆ ಕೊಟ್ಟು ಬಂದ. ಆ ರೀತಿ ರಾಜೀನಾಮೆ ಅವ್ರು ಕೊಡೋ ಇಂಗಿತ ಇತ್ತು ಅಂತ ಹೇಳಿದ್ರೆ ಕೊಡ್ ಕೊಡ್ಬೋದು, ಅವರ ಇದು ಒಳ್ಳೇದು. ಯಾಕೆಂದರೆ ಸುಮ್ಮನೆ ಆ ಪಕ್ಷದ ಈ ಪಕ್ಷದಲ್ಲಿರೋದು ಆ ಪಕ್ಷದವ್ರ ಜೊತೆ ಓಡಾಡೋದು ಭಾರತೀಯ ಜನತಾ ಪಕ್ಷಕ್ಕೆ ಒಂಥರ ಮುಜುಗರವನ್ನು ಉಂಟು ಮಾಡ್ತದೆ. ಈಗ ಅವ್ರು ಹೋಗೋದು ಬಿಡೋದು ಅವ್ರಿಗೆ ಬಿಟ್ಟಂತ ವಿಷಯ. ಈಗ ಒಂದು ಪಕ್ಷದಿಂದ ಆಯ್ಕೆಯಾಗಿ ಬಂದ ಮೇಲೆ ಈ ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿರ್ಬೇಕು. ಇಲ್ಲ, ನಾವು ಹಿಂದೆ ರಾಜೀನಾಮೆ ಕೊಟ್ಟು ಬಂದ್ವಿ, ನಾವು ಕೂಡ ಅವ್ರ ಜೊತೆಗೆ ಇದ್ಕೊಂಡು ಕಾಂಗ್ರೆಸ್ಗೆ ರಾಜೀನಾಮೆ ಕೊಟ್ಟು ಬಂದ. ಆ ರೀತಿ ರಾಜೀನಾಮೆ ಅವ್ರು ಕೊಡೋ ಇಂಗಿತ ಇತ್ತು ಅಂತ ಹೇಳಿದ್ರೆ ಈಗ ಅವ್ರು ಹೋಗೋದು ಬಿಡೋದು ಅವ್ರಿಗೆ ಬಿಟ್ಟಂತ ವಿಷಯ. ಈಗ ಒಂದು.
ಸಂಸತ್ನಲ್ಲಿ ನಡೆದ ದಾಳಿ ವಿಚಾರವಾಗಿ ಸಚಿವ ಪ್ರಿಯಾಂಕ್ ಖರ್ಗೆ ವಾಗ್ದಾಳಿ ನಡೆಸಿದ್ರು. ಕಲಬುರಗಿಯಲ್ಲಿ ಮಾತನಾಡಿದ ಅವರು, ಬಿಜೆಪಿ ಅವರಿಗೆ ಅರಿವು ಇದೆಯೋ ಇಲ್ವೋ ಗೊತ್ತಿಲ್ಲ. ಕಳೆದ ಐದು ವರ್ಷಗಳಲ್ಲಿ ಬಿಜೆಪಿ ಅವರು ಅಧಿಕಾರಕ್ಕೆ ಬಂದ ಮೇಲೆ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗಿದೆ. ಈ ಘಟನೆ ಯಾಕಾಯ್ತು, ಹೇಗಾಯ್ತು ಅಂತ ತಿಳಿದುಕೊಳ್ಳೋದನ್ನ ಬಿಟ್ಟು ರಾಜಕೀಯ ಲೇಪ ಹಚ್ಚುತ್ತಾ ಇದ್ದಾರೆ ಎಂದು ಹರಿಹಾರಿದ್ರು.
ಅವರು ನಿರುದ್ಯೋಗ ಸಮಸ್ಯೆಯಿಂದ ಬಳಲ್ತಾ ಇದ್ರಂತ ಅವ್ರ ಪೋಷಕರು ಕೂಡ ಹೇಳಿದ್ದಾರೆ. ಮತ್ತು ಅವರು ಕೂಡ ಯಾವಾಗ ಘೋಷಣೆಗಳು ಕೂಕು ಯಾವಾಗ ಸಿಕ್ಕಾಕೊಂಡ್ರು ಘೋಷಣೆಗಳು ಕೂಗಿದ್ದಾರೆ. ಅದ್ರಲ್ಲಿ ತಪ್ಪೇ ನೋಡಿ, ಬಹಳ ಸ್ಪಷ್ಟವಾಗಿ ಬಿಜೆಪಿ ಅವರಿಗೆ ಇದ್ರ ಬಗ್ಗೆ ಅರಿವಿದೆಯೋ ಇಲ್ಲೋ, ಇವ್ರು ಬಂದ ಮೇಲೆ ಕಳೆದ ಐವತ್ತು ವರ್ಷದಲ್ಲಿ ಇರ್ಲಾರ್ದಂತ ನಿರುದ್ಯೋಗ ಸಮಸ್ಯೆ ಅವ್ರ ಡೇಟಾನೇ ಹೇಳ್ತಾ ಇತ್ತು. ಕಳೆದ ಎರಡ್ ಮೂರು ವರ್ಷದಿಂದ ಅವ್ರು ಯಾವುದೇ ರೀತಿಯಾದಂತ ಸರ್ವೆ ಕೂಡ ಮಾಡ್ಲಿಕ್ಕೆ ಹೋಗಿಲ್ಲ. ಇವತ್ತು ನೀವು ಮೇಲ್ನೋಟಕ್ಕೆ ನೋಡಿದ್ರೆ ಯಾರ್ಯಾರು ಪಾರ್ಲಿಮೆಂಟ್ ಬ್ರೀಚ್ ಮಾಡಿದ್ದಾರೆ, ಪಾರ್ಲಿಮೆಂಟ್ ಮೇಲೆ ದಾಳಿ ನಡೆಸಿದ್ದಾರೆ, ಅವರು ನಿರುದ್ಯೋಗ ಸಮಸ್ಯೆಯಿಂದ ಬಳಲ್ತಾ ಇದ್ರಂತ ಅವ್ರ ಪೋಷಕರು ಕೂಡ ಹೇಳಿದ್ದಾರೆ. ಮತ್ತು ಅವರು ಕೂಡ ಯಾವಾಗ ಘೋಷಣೆಗಳು ಕೂಕು ಯಾವಾಗ ಸಿಕ್ಕಾಕೊಂಡ್ರು ಘೋಷಣೆಗಳು ಕೂಗಿದ್ದಾರೆ. ಅದ್ರಲ್ಲಿ ತಪ್ಪೇನಿದೆ? ನೀವು ಸ್ಟೇಟ್ಮೆಂಟ್ ಕೊಡೋದ್ ಬಿಟ್ಟು ಕೇಂದ್ರ ಸರ್ಕಾರದವರು ಹೇಗಾಯ್ತು, ಯಾಕಾಯ್ತು, ಏನ್ ಮಾಡ್ತಾ ಇದ್ದಾರೆ ಅನ್ನೋದ್ ಬಿಟ್ಟು ನೀವು ಇದಕ್ಕೆ ರಾಜಕೀಯ ಲೇಪ್ ಹಚ್ಚಿದ್ರೆ ಹೇಗೆ? ನೋಡಿ, ಬಹಳ ಸ್ಪಷ್ಟವಾಗಿ ಬಿಜೆಪಿ ಅವರಿಗೆ ಇದ್ರ ಬಗ್ಗೆ ಅರಿವಿದೆಯೋ ಇಲ್ಲೋ, ಇವ್ರು ಬಂದ ಮೇಲೆ ಕಳೆದ ಐವತ್ತು ವರ್ಷದಲ್ಲಿ ಇರ್ಲಾರ್ದಂತ ನಿರುದ್ಯೋಗ ಸಮಸ್ಯೆ ಅವ್ರ ಡೇಟಾನೇ ಹೇಳ್ತಾ ಇತ್ತು. ಕಳೆದ ಎರಡ್ ಮೂರು ವರ್ಷದಿಂದ ಅವ್ರು ಯಾವುದೇ ರೀತಿಯಾದಂತ ಸರ್ವೆ ಕೂಡ ಮಾಡ್ಲಿಕ್ಕೆ ಹೋಗಿಲ್ಲ. ಇವತ್ತು ನೀವು ಮೇಲ್ನೋಟಕ್ಕೆ ನೋಡಿದ್ರೆ ಯಾರ್ಯಾರು ಪಾರ್ಲಿಮೆಂಟ್ ಬ್ರೀಚ್ ಮಾಡಿದ್ದಾರೆ, ಪಾರ್ಲಿಮೆಂಟ್ ಮೇಲೆ ದಾಳಿ ನಡೆಸಿದ್ದಾರೆ, ಅವರು ನಿರುದ್ಯೋಗ ಸಮಸ್ಯೆಯಿಂದ ಬಳಲ್ತಾ ಇದ್ರಂತ ಅವ್ರ ಪೋಷಕರು ಕೂಡ ಹೇಳಿದ್ದಾರೆ. ಮತ್ತು ಅವರು ಕೂಡ ಯಾವಾಗ ಘೋಷಣೆಗಳು ಕೂಕು ಯಾವಾಗ ಸಿಕ್ಕಾಕೊಂಡ್ರು ಘೋಷಣೆಗಳು ಕೂಗಿದ್ದಾರೆ. ಅದ್ರಲ್ಲಿ ತಪ್ಪೇನಿದೆ? ನೀವು ಸ್ಟೇಟ್ಮೆಂಟ್ ಕೊಡೋದ್ ಬಿಟ್ಟು ಕೇಂದ್ರ ಸರ್ಕಾರದವರು ಹೇಗಾಯ್ತು, ಯಾಕಾಯ್ತು, ಏನ್ ಮಾಡ್ತಾ ಇದಾರೆ ಅನ್ನೋದ್ ಬಿಟ್ಟು ನೀವು ಇದಕ್ಕೆ ರಾಜಕೀಯ ಲೇಪ್ ಹಚ್ಚಿದ್ರೆ ಹೇಗೆ? ನೋಡಿ, ಬಹಳ ಸ್ಪಷ್ಟವಾಗಿ ಬಿಜೆಪಿ ಅವರಿಗೆ ಇದ್ರ ಬಗ್ಗೆ ಅರಿವಿದೆಯೋ ಇಲ್ಲೋ, ನೋಡಿ, ಬಹಳ ಸ್ಪಷ್ಟವಾಗಿ ಬಿಜೆಪಿ ಅವರಿಗೆ ಇದ್ರ ಬಗ್ಗೆ.
ಉತ್ತರ ಕರ್ನಾಟಕದ ಭಾಗದ ಬಹು ದಿನಗಳ ಬೇಡಿಕೆಯಾಗಿರುವ ಮಹದಾಯಿ ನೆನೆಗುದಿಗೆ ಬಿದ್ದಿದ್ದು, ಮಹದಾಯಿ ಕಳಸ ಬಂಡೂರಿ ಯೋಜನೆಯನ್ನ ಪ್ರಶ್ನಿಸಿ ಶೀಘ್ರವಾಗಿ ಅನುಷ್ಠಾನವನ್ನ ತರಬೇಕು ಎಂದು ರೈತ ಸೇನಾ ಅಧ್ಯಕ್ಷ ವೀರೇಶ್ ಹೇಳಿಕೆಯನ್ನ ನೀಡಿದ್ರು. ಹುಬ್ಬಳ್ಳಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಳೆ ಇಲ್ಲದೆ ರೈತರು ಸಮಸ್ಯೆ ಎದುರಿಸುತ್ತಾ ಇದ್ದಾರೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಕೂಡಲೇ ಕಾನೂನು ತೊಡೆ ನಿವಾರಿಸಬೇಕು. ಲೋಕಸಭಾ ಚುನಾವಣೆಗೂ ಮುಂಚಿತವಾಗಿ ಯೋಜನೆಯನ್ನ ಜಾರಿಗೊಳಿಸಬೇಕು ಎಂದು ಹೇಳಿದರು.
ಮಹದಾಯಿ ಮತ್ತು ಕಳಸಾ ಬಂಡೂರಿ ಯೋಜನೆಗಳ ಸಂಬಂಧಪಟ್ಟ ಹಾಗೆ ರಾಜ್ಯದಲ್ಲಿ ಹಿಂದೆಲ್ಲ ಬಿ ಜೆ ಪಿ ಗೌರ್ಮೆಂಟು ಮೂರು ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಗೌರ್ಮೆಂಟೇ ಇತ್ತು. ಆ ಸಂದರ್ಭದಲ್ಲಿ ಕೂಡ ಫಾರೆಸ್ಟ್ ಕ್ಲಿಯರೆನ್ಸ್ ಮಾಡಬೇಕು ಅನ್ನುವಂಥದ್ದು ಮನವಿಯನ್ನು ಮಾಡಿಕೊಂಡಿದ್ವಿ. ಯಾವುದೇ ರೀತಿಯಿಂದ ಫಾರೆಸ್ಟ್ ಕ್ಲಿಯರೆನ್ಸ್ ಮಾಡಿಕೊಳ್ಳೋಕೆ ಆಗಲಿಲ್ಲ, ವಿಳಂಬ ಮಾಡಿದರು. ಇಂಥ ಒಂದು ಪರಿಸ್ಥಿತಿಯಲ್ಲಿ ಈ ಯೋಜನೆಯನ್ನು ಇನ್ನೂ ತನಕನೂ ರಾಜಕೀಯವಾಗಿ ಬಳಕೆ ಮಾಡಿಕೊಳ್ತಾ ಇರೋದು ಭಾಳ ನೋವು ತಂದಿದೆ ನಮಗೆ. ಈ ಭಾಗದ ಜನಪ್ರತಿನಿಧಿಗಳು ಇಚ್ಛಾಶಕ್ತಿ ಒಂದು ಕಡೆಗೆ ತೋರ್ತಾ ಇಲ್ಲ, ಇನ್ನೊಂದು ಕಡೆಗೆ ಹೋರಾಟ ನಡೆದಂಥ ಸಂದರ್ಭದಲ್ಲಿ ಸರಿಯಾದಂಥ ಮಾಹಿತಿ ಕೊರತೆಯಿಂದ ಜನಪ್ರತಿನಿಧಿಗಳಿಗೆ ಈ ಯೋಜನೆ ವಿಳಂಬ ಆಗಲಿಕ್ಕೆ ಕಾರಣವಾಗಿದೆ. ಆ ಒಂದು ದೃಷ್ಟಿಕೋನ ಇಟ್ಟುಕೊಂಡು ಸನ್ಮಾನ್ಯ ಪ್ರಧಾನಮಂತ್ರಿಯವರಿಗೆ ನಾನು ಹದಿನಾರನೇ ತಾರೀಕು ಪತ್ರ ಬರೆದಿದ್ದೇನೆ. ಇವತ್ತೂ ಕೂಡ ಪ್ರಧಾನಮಂತ್ರಿಯವರಿಗೆ ಪತ್ರವನ್ನು ಬರೆದಿದ್ದೆ. ಈಗಾಗಲೇ ಮಹದಾಯಿ ಮತ್ತು ಕಳಸಾ ಬಂಡೂರಿ ಯೋಜನೆಗಳ ಸಂಬಂಧಪಟ್ಟ ಹಾಗೆ ರಾಜ್ಯದಲ್ಲಿ ಹಿಂದೆಲ್ಲ ಬಿ ಜೆ ಪಿ ಗೌರ್ಮೆಂಟು ಮೂರು ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಗೌರ್ಮೆಂಟೇ ಇತ್ತು. ಆ ಸಂದರ್ಭದಲ್ಲಿ ಕೂಡ ಫಾರೆಸ್ಟ್ ಕ್ಲಿಯರೆನ್ಸ್ ಮಾಡಬೇಕು ಅನ್ನುವಂಥದ್ದು ಮನವಿಯನ್ನು ಮಾಡಿಕೊಂಡಿದ್ವಿ.
ಈಗ ಬ್ರೇಕ್ ಬ್ರೇಕ್ ನಂತರ ಸುದ್ದಿ ಮತ್ತಷ್ಟಿದೆ.
ನಾನು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಹದಿನೈದು ವರ್ಷ ಸೇವೆ ಮಾಡಿದ್ದೀನಿ ಸರ್. ಅಟ್ಲೀಸ್ಟ್ ಒಂದು E S I P F ಕೇಳೋಕೆ ಹೋದಕ್ಕೆ ನಮ್ಮನ್ನು ಕೆಲಸದಿಂದ ನಿಲ್ಲಿಸಿ ಒಂದು ಐದಾರು ಜನನ ಬೀದಿ ಪಾಲು ಮಾಡಿದ್ರು ಸರ್ ಈ ಅರಣ್ಯ ಡಿಪಾರ್ಟ್ಮೆಂಟು. ನಮ್ಮ ನೋವುಗಳು, ನಮ್ಮ ಕಷ್ಟಗಳು ಹೇಳ್ಕೊಳಕ್ಕೆ ಆಗ್ತಿಲ್ಲ ಸರ್. ಅಷ್ಟು ನೋವಿದೆ ಸರ್, ಇರೋಕ್ಕೂ ಆಗ್ತಿಲ್ಲ, ಭಾಳ ಕಷ್ಟ. ಅಷ್ಟು ನೋವನ್ನ ಕೊಟ್ಟಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ.
ಒಂದು ಎರಡು ಎಂಬತ್ನಾಲ್ಕರಿಂದ ಮೂವತ್ತೆಂಟು ವರ್ಷ ದುಡಿಮೆ ಮಾಡ್ಕೊ ಬಂದೀನಿ ಅರಣ್ಯ ಇಲಾಖೆಯಿಂದ. ಕಾಡ್ಗೆ ಹೋದ್ರೆ ನಾವು ಮನೆಗೆ ಬರ್ತೀವಿ ಅನ್ನೋದು ನಮ್ಗೆ ನಂಬಿಕೆನೇ ಇಲ್ಲ.
ದುಡಿಯಕ ಭೂಮಿ ಇಲ್ಲ ಸರ್, ದುಡಿಯಕ ಭೂಮಿ ಇಲ್ಲ. ಗೇದ್ರೆ ಅದರಲ್ಲೇ ತಿನ್ಬೇಕು, ಅದರಲ್ಲೇ ಉಣ್ಬೇಕು. ನನ್ನ ಮಕ್ಕಳೆಲ್ಲ ಬೀದಿ ಪಾಲು. ಆರ್ ಎಫ್ ಮಧು ಎಂಬುವರು ಜಯದೇವದಲ್ಲಿ ಅಡ್ಮಿಟ್ ಆಗಿದೆ ಸರ್. ಅಷ್ಟೇ ಪರಿಸ್ಥಿತಿಲಿ ನಾವು ಇದ್ದ ಸರ್. ಅವನು ಅಂತ ಕೆಲಸ ಮಾಡಿರೋದು, ಹುಲಿ ಬಾಯಿ ಸಿಕ್ಕ ಸಾಯಿಸ್ಬೇಕು ಅಂತ ಅವ್ರನ್ನ.
ದಲಿತರು ದಲಿತರು ದಲಿತರಿಗೆಲ್ಲ ಅನ್ಯಾಯ ಆಯಿತು ಅಂತಂದಾಗ ಎಲ್ಲಿದ್ದಾರಪ್ಪ ದಲಿತರುಗಳೇ? ನಾನು ಒಬ್ಬ ದಲಿತನೇ ಕೂಡ, ಎಲ್ಲಿ ನನಗೆ ನ್ಯಾಯ ಸಿಗ್ತದೆ? ಎಲ್ಲಿಗೂ ಇದ್ದಾರೆ ಸಂಘ ಸಂಸ್ಥೆಗಳು ಎಲ್ಲ ಹೋಗ್ಬಿಟ್ಟಿದ್ದಾರೆ. ನೀವೆಲ್ಲ ಬರೀ ದುಡ್ಡುಗೋಸ್ಕರ ಮಾರಾಟ ಮಾಡ್ಕೊಳ್ಳೋದೆಲ್ಲ ನ್ಯಾಯ ಸಿಕ್ಕಲ್ಲ ಬಡವನಿಗೆ.
ಈಶ್ವರ್ ಖಂಡ್ರ ಸಾಹೇಬ್ರಿಗೆ ಕೊಟ್ಟಿದ್ದೀನಿ. ಹಿಂದಿನ ಸರ್ಕಾರ ಇತ್ತಲ್ಲ, ಮುಖ್ಯಮಂತ್ರಿ ಅವರು ಬೊಮ್ಮಾಯಿ ಸಾಹೇಬ್ರು ಅವ್ರಿಗೆ ಕೊಟ್ಟಿದ್ದೀನಿ. ಕಾರ್ಮಿಕ ಅಧಿಕಾರಿಗಳಿಗೆ ಕೊಟ್ಟಿದ್ದೀನಿ. ಜಾವೇದ್ ಅಖ್ತರ್ ಸಾಹೇಬ್ರು ಎ ಸಿ ಎಸ್ ಅವರು ಮಂತ್ರಿಗಳವರೆಗೂ ಸಲ್ಲಿಸಿದ್ದೀನಿ.
ನನ್ನ ಹೆಂಡತಿ ಮಕ್ಕಳನ್ನ ಕರ್ಕೊಂಬಂದು ಆತ್ಮಹತ್ಯೆ ಮಾಡ್ಕೊಳ್ಳೋದಂತೂ ನನ್ನ ಸಾಕ್ಷಿ, ನನ್ನ ಸತ್ಯ ಸತ್ಯ ಸತ್ಯ.
ಇಲ್ಲ ಇರ್ಬೇಕು, ಇಲ್ಲ ಹೆಂಡತಿ ಮಕ್ಕಳು ಕಟ್ಕೊಂಡು ಅದೇ ಜಾಗದಲ್ಲಿ ಔಷಧಿ ಕುಡ್ದು ಸಾಯ್ಬೇಕು.
ನಿಮ್ಮೆಲ್ಲ ಭ್ರಷ್ಟಾಚಾರಗಳಿಗೆ, ನಿಮ್ಮೆಲ್ಲ ನಾನತ್ವಗಳಿಗೆ, ನಿಮ್ಮೆಲ್ಲ ಪ್ರಜಾಪ್ರಭುತ್ವದ ವಿರೋಧಿ ಧೋರಣೆಗಳಿಗನ್ನ ಕಟ್ ಹಾಕಿ ಮೂಲೆಗುಂಪು ಮಾಡಿ ಕೂರಿಸ್ಲಿಕ್ಕೆ ಅಂತಲೇ ಬರ್ತಾ ಇದ್ದಾವೆ. ನಮ್ಮದು ಇನ್ವೆಸ್ಟಿಗೇಷನ್ ಜನ್.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ಚಾಮರಾಜನಗರ ಜಿಲ್ಲೆಯಲ್ಲಿ ಹುತ್ತಕ್ಕೆ ಕೋಳಿ ಬಲಿ ಕೊಡುವ ಮೂಲಕ ಸುಬ್ರಹ್ಮಣ್ಯ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಸಾಮಾನ್ಯವಾಗಿ ಹುತ್ತಕ್ಕೆ ಹಾಲು ಬೆಣ್ಣೆ ಅರ್ಪಣೆಯನ್ನ ಮಾಡಲಾಗ್ತಾ ಇತ್ತು. ಆದ್ರೆ ಚಾಮರಾಜನಗರದ ಕೆಲವು ಭಾಗಗಳಲ್ಲಿ ಹುತ್ತಕ್ಕೆ ಕೋಳಿ ರಕ್ತದ ಅಭಿಷೇಕ ಮಾಡಿ ವಾಡಿಕೆ ಇದೆ. ಬೆಳಗ್ಗೆಯಿಂದ ಉಪವಾಸವಿದ್ದು ಹುತ್ತಕ್ಕೆ ಕೋಳಿ ಬಲಿ ನೀಡುವ ಭಕ್ತರು ಬಳಿಕ ಆ ಕೋಳಿಯನ್ನ ಮಾಂಸವನ್ನ ಕೋಳಿ ಮಾಂಸವನ್ನ ಅಡಿಗೆ ಮಾಡಿ ಊಟ ಮಾಡುವ ಮೂಲಕ ಉಪವಾಸ ಬಿಡುತ್ತಾರೆ.
ನಿಮ್ ಬಟ್ಗಾರ ಇಲ್ಲಿ ಇರ್ಕ ಬಂದ್ರ ಉದರ್ತಾ ಕಾಲ.
ಯಾಕ ಈಗ ಇರ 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 ಇಲ್ಲ.
ಇದಿಷ್ಟು ಈಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ಇದೀಗ ರಾಜ್ಯದಾದ್ಯಂತ ಇದೇ ಮೊದಲ ಬಾರಿಗೆ ನಿಮ್ಮ ಚಿಂತನೆಗೆ ನಮ್ಮ ಬೆಚ್ಚು ವೇದಿಕೆ ನೀವೇನಂತೀರಾ ಸಜ್ಜಾಗಿದೆ. ಮೂರು ನಿಮಿಷಕ್ಕಿಂತ ಮೇಲೆ ನಿಮ್ಮ ಅನಿಸಿಕೆಗಳನ್ನ ನಿಮ್ಮ ಮೊಬೈಲ್ನಲ್ಲಿ ನಮ್ಮ ವಾಟ್ಸ್ಆಪ್ ನಂಬರ್ಗೆ ಕಳುಹಿಸಿಕೊಡಿ.
ನಮಸ್ಕಾರ. ಸಮಸ್ತ ಕನ್ನಡಿಗರಿಗೆ ಒಂದು ಒಳ್ಳೆಯ ವಿಚಾರವನ್ನು ಹಂಚ್ಕೋಬೇಕು ಅಂತ ಹೇಳಿ ಬಂದಿದ್ದೀನಿ ನಾನು. ವಿಷ್ಣುವರ್ಧನ್, ಸಾಹಸ ಸಿಂಹ ವಿಷ್ಣುವರ್ಧನ್, ಮಹಾನ್ ನಟ. ಕರ್ನಾಟಕದಲ್ಲಿ ರಾಜ್ಕುಮಾರ್ ನಂತರ ಅಂತ ಒಬ್ಬ ನಟನ್ನ ನಾವು ನೋಡಲಿಕ್ಕೆ ಸಾಧ್ಯ ಆಗಿಲ್ಲ. ನನ್ನ ಅಚ್ಚುಮೆಚ್ಚಿನ ಮತ್ತೊಬ್ಬ ನಟ ಅಂದರೆ ಅದು ಡಾಕ್ಟರ್ ವಿಷ್ಣುವರ್ಧನ್. ಅವರ ಪುಣ್ಯಭೂಮಿಗಾಗಿ ಹೋರಾಟ, ಅವರ ಪುಣ್ಯಭೂಮಿಗಾಗಿ ಒಂದು ಹೋರಾಟ ಹದಿನೇಳನೇ ತಾರೀಕು, ಇದೇ ಹದಿನೇಳನೇ ತಾರೀಕು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆವರೆಗೂ ಹೋರಾಟ. ಸ್ವಾತಂತ್ರ್ಯ ಉದ್ಯಾನವನ, ಬೆಂಗಳೂರು, ಫ್ರೀಡಂ ಪಾರ್ಕ್. ಬನ್ನಿ ವಿಷ್ಣು ಅಭಿಮಾನಿಗಳೇ, ನೀವೆಲ್ಲ ಬನ್ನಿ, ನಾನು ಬರ್ತಾ ಇದ್ದೀನಿ. ಆ ಹೋರಾಟಕ್ಕೆ ಇಡೀ ಕರವೇ ಬೆಂಬಲಿಸ್ತಾ ಇದೆ. ನಮ್ಮ ಡಾಕ್ಟರ್ ವಿಷ್ಣು ಸೈನ್ಯ ಸಮಿತಿಯ ಅಧ್ಯಕ್ಷರಾಗಿರುವಂತ, ರಾಜ್ಯಾಧ್ಯಕ್ಷರಾಗಿರುವಂತ ವೀರಕಪುತ್ರ ಶ್ರೀನಿವಾಸ್ ನಾಯಕತ್ವದಲ್ಲಿ ಈ ಹೋರಾಟ ನಡೀತಾ ಇದೆ. ಇವತ್ತು ನಮ್ಮ ಸರ್ಕಾರ ಯಾರೋ ಉತ್ತರ ಭಾರತದಿಂದ ಬಂದಂಥವರಿಗೆ ಐವತ್ತು ಎಕರೆ, ಇಪ್ಪತ್ತೈದು ಎಕರೆ, ನೂರು ಎಕರೆ ಆಶ್ರಮದ ಹೆಸರಿನಲ್ಲಿ, ಮಠದ ಹೆಸರಿನಲ್ಲಿ ಹಿಂದಿ ರಾಜ್ಯಗಳಿಂದ ಬಂದಂಥವರಿಗೆ ನೂರಾರು ಎಕರೆಯನ್ನ ಕೊಟ್ಟಿದೆ ನಮ್ಮ ಸರ್ಕಾರಗಳು. ಆದರೆ ಕನ್ನಡದ ಒಬ್ಬ ಪುಣ್ಯಾತ್ಮ ಮಹಾನಟ, ಕೋಟಿ ಕೋಟಿ ಅಭಿಮಾನಿಗಳ ಹೃದಯ ಗೆದ್ದಂತ ನಟ ವಿಷ್ಣುವರ್ಧನ್ ಅವರಿಗೆ ಅವರ ಪುಣ್ಯಭೂಮಿ ಎಷ್ಟು? ಹತ್ತು ಕುಂಟೆ, ಬರೇ ಕೇವಲ ಹತ್ತು ಕುಂಟೆ ಜಾಗವನ್ನ ನಮ್ಮ ಸರ್ಕಾರ ಕೊಡದೆ ಅವಮಾನ ಮಾಡುತ್ತೆ ಅನ್ನೋದಾದ್ರೆ, ಅವರ ಅಭಿಮಾನಿಗಳನ್ನ ನೋಯಿಸುತ್ತೆ ಅನ್ನೋದಾದ್ರೆ, ಅಭಿಮಾನಿಗಳ ಆಕ್ರೋಶಕ್ಕೆ ತಲೆ ಬಾಗದೆ ಹೋದ್ರೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕಾಗಿ ನಾನು ವಿಷ್ಣು ಅಭಿಮಾನಿಗಳಿಗೆ ಹೇಳ್ತಾ ಇದ್ದೀನಿ, ಕರವೇ ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೀನಿ, ಕನ್ನಡದ ಮಕ್ಕಳಿಗೆ ಹೇಳ್ತಾ ಇದ್ದೀನಿ, ಯಾರೋ ಹಿಂದಿ ರಾಜ್ಯಗಳಿಂದ ಬಂದಂತವರಿಗೆ ಇಷ್ಟೆಲ್ಲ ಜಾಗ ಕೊಡೋದಾದ್ರೆ ನನ್ನ ವಿಷ್ಣುವರ್ಧನ್ಗೆ ಹತ್ತು ಕುಂಟೆ ಜಾಗ ಕೊಡಕ್ಕಾಗಲ್ವಾ ಸ್ವಾಮಿ? ಅವ್ರ ಮಧ್ಯದಲ್ಲಿ ಜಗಳ ತಂದಿಕ್ತೀರಾ? ಕುಟುಂಬಕ್ಕೂ ಅಭಿಮಾನಿಗಳು ಜಗಳ ತಂದಿಕ್ಕೋ ಕೆಲಸ ಮಾಡ್ತಿದ್ದ ಸರ್ಕಾರ. ಹತ್ತು ಕುಂಟೆ ಜಾಗ ಅವ್ರಿಗೆ ಕೊಡ್ಲೇಬೇಕು. ಇಲ್ಲ ಅಂದ್ರೆ ನಾನು ವಿಷ್ಣು ಆ ಇದ್ರ ಹತ್ರ ಹೋಗಿ ಅಮರನಾಥ ಉಪವಾಸ ಕೂತ್ಕೋತೀನಿ.
ಆಮೇಲೆ ಏನಾಗುತ್ತೆ ನೋಡಿ ಕತೆ. ಹಂಗಾಗೋದು ಬೇಡ ಅಂದ್ರೆ ಅವ್ರು ಕೇಳಿರುವಂತ ಆ ಸಮಾಧಿ ಇರುವಂತ ಆ ಪುಣ್ಯ ಭೂಮಿ ಹತ್ತು ಕುಂಟೆ ಜಾಗ ಏನಿದೆ ಅದನ್ನ ನೀವು ಕೊಡ್ಬೇಕು. ಇಲ್ಲೇ ಹೋದ್ರೆ ಈ ಹೋರಾಟ ಇಡೀ ರಾಜ್ಯಾಪ್ತಿಯಲ್ಲಿ ಬೇರೆ ಸ್ವರೂಪವನ್ನು ಪಡ್ಕೊಳ್ಳುತ್ತೆ. ಸರ್ಕಾರಕ್ಕೆ ನಾನು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಕನ್ನಡದ ಭಾಷೆ, ಸಂಸ್ಕೃತಿ, ಕಲಾವಿದರು ಅಂದ್ರೆ ವಿಶೇಷವಾದ ಪ್ರೀತಿ ಇದೆ. ಸ್ವಾಮಿ ಸಿದ್ದರಾಮಯ್ಯನವರೇ, ಕೊಡಿ ಅವ್ರಿಗೆ ಹತ್ತು ಕುಂಟೆ ಜಾಗ ಕೇಳ್ತಿದ್ದಾರೆ, ಕೊಡಿ. ಕೊಟ್ಟು ಆ ವಿಷ್ಣು ಕೋಟಿ ಕೋಟಿ ಅಭಿಮಾನಿಗಳ ಹೃದಯವನ್ನ ಗೆಲ್ಲುವ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ಲಿ ಅಂತ ಹೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ. ಹಾಗಾಗಿ ಆ ಹೋರಾಟಕ್ಕೆ ನಾನು ನಮ್ಮ ಕಾರ್ಯಕರ್ತರು ಬರ್ತಾ ಇದ್ದೀವಿ, ನೀವೆಲ್ಲರೂ ಬನ್ನಿ ಅಂತ ಹೇಳಿ ನಾನು ನಿಮಗೆ ಮನವಿ ಮಾಡ್ತೀನಿ. ನಮಸ್ಕಾರ.